ಬಚ್ಚಪಾಟಿ ಬಚ್ಚಪಾಟಿ. ಎಂಕಲ್ ಪ್ರಾಕ್ಟೀಸ್ ಪೋಂದುಲ್ಲ ಅತೆ. ದೂರ ಪೋಪಿನಿ ಸ್ತುತಿ, ಇರ್ ದೂರ ಪೋಪಿನಿ ಅಂದೆ. ನೆಕ್ಸ್ಟ್ ಮಂತ್ ಬಂಚದ ಪ್ರೋಗ್ರಾಮ್ ಉಂಡು ಅಂಚ ಮೊಕಲ್ನ ಪ್ರಾಕ್ಟೀಸ್. ಏ ನಮ್ಮ ಅಲ್ಪೇರ್ ಅಕ್ಲೆಗೆ ಗೊತ್ತು. ಅಕ್ಲೆ ಗೊಬ್ಬನ ಬುಡ್ದು ಬೇತದಾಲ ತೂಜುಜಿ. ಬತ್ಲೆ ಕೈ ಬತ್ಲೆ ಬಾಬ್ಶಿ ಕೈ ಬತ್ಲೆ ಸುಬ್ಬಿನ ಕೈ. ಮೂಲೊಂಜಿ ಮಲ್ಲ ಹೀರೋಯಿನ್ ಎಂಕ್ಲ.
T I S S T U T I.
T I. ಇರ್ನ ಸ್ಪೆಲ್ಲಿಂಗ್ ಇರೇ ಪನೋಡತೆ. ದಿಯನಾಂಡೆ. ದಿಯ ದಾದ ಮನ್ಪುನು, ದಾದ ಮನ್ಪುನು. ಮೊಕುಲ್ನ ಡಾನ್ಸ್ ಟೀಚರ್ ಉಲ್ಲೇರ್ ಸಾಯಿನ ಸಾಯಿನ ದಿಯನ ಮಸ್ತ್ ಜೋಕುಲು ಉಲ್ಲೇರ್ ಅಖಿಲಕ್ಕ ಅಂಚ ಅಕಲ್ನ ಕಾಸ್ಟ್ಯೂಮ್ ಡಿಸೈನ್ ಒಂದುಂಡು ಅತೆ. ಏನ ಮನ್ಪೆರು ಗೊತ್ತುಜಿ. ಅಖಿಲಕ್ಕನ ಮರ್ಯಾದೆ ಹೊಡ್ತೇವೆ ನಾಡು.
हाँ हाँ, उसका ब्लैक है, इसका भी ब्लैक है, उसका रेड है। बॉयज का पूरा रेड है।
ಕಮ್ಮಿ ಉಂಡಿ ಪಪ್ಪಲಕ್ಕ. ಗುರುವಣ್ಣ ಫುಲ್ ಏನ ತೋಜಿ ಲೈಟ್ ಪಡ್ಲೆ. RCB the final ಒಂದುಂಡು, I mean IPL the final ಒಂದುಂಡು. ಗುರುವಣ್ಣಲ ಫುಲ್.
ಕಪ್ ನಮ್ದೇ.
ದಿದ್ದು ಈ ಸಲ ಕಪ್ಪು ನಮ್ದೇನಾ? ಗುರುವಣ್ಣ ರಡ್ಡು ಸಲ, ಗುರುವಣ್ಣ ರಡ್ಡು ಸಲ ಪಂಡೇರ ಇತ್ತ ವಿಕೆಟ್ ಪೋಪುಣ ಅಂತ ಪೋಂಡು ಅಂಚನೆ ವಿನ್ನ ಅವಡು ಪನಡು.
ಇರ್ಲ ಬಲ್ಲೆ ಸಾಯಿ.
ಏ ಕಪ್ಪು ನಮ್ದೇ ಆಂಡತ, ಕಪ್ಪು ನಮ್ದೆ ಸಾಯಿ, ಕಪ್ಪು ನಮ್ದೆ. Very good. ಎಂಕಲ್ ಸಾಯಿನ ಪ್ರಾಕ್ಟೀಸ್ ಆದ್ ವನಸಗ್ ನವರತ್ನ ಬತ್ತ ದಾಯಪಂಡ ನಮ್ಮ ಇನಿ ವೆಜ್ ಅಂಚ ಯಾನ್ ವೆಜ್ ಅಕ್ಕಲ್ ತಿನ್ಪೇರು. ಏನಾಯ್ತು ಆಗೊಂಡೆ ಮೆಲ್ಲ ಬರೋಡತ್ತೆ ಬಾಬು. It's okay ಪೋಯ್.
ಏನೇ ಅವು ಫಸ್ಟ್ ಫಸ್ಟ್ ಪಲ್ಲೆ ಅವು ಏನ ಅಂದ ಎಂಕ್ಲೆ ಗೊತ್ತು ಜೇನ.
ಪೆನ್.
ಕ್ರಯಾನ್ಸ್.
ಕ್ರಯಾನ್ಸ್.
ಹಾಂ, ದಾದೇಕವು?
ಬೋದಿತ್ತು ಜೋಕರ್ ಬೋದಿತ್ತು.
ಏರ್ ಜೋಕ್ಲೆಗ್?
ಎಂಕು.
ಎಲ್ಲ ಸಾಯಿನ ಸ್ಕೂಲ್ದ ಲಾಸ್ಟ್ ಡೇ ಬೊಕ್ಕ summer vacation 3 months. Sai 3 months summer vacation. ಎಂಕ್ಲೆಗ್ ಪೂರ 2 ಮಂತ್ಸ್ ಇತ್ತೊಂದಿತ್ತೀನಿ, ಸಾಯಿಗ 3 ಮಂತ್ಸ್. ಎಲ್ಲೆರ್ದೆ ಸ್ಟಾರ್ಟ್ ಎಲ್ಲೇನ ಫೋರ್ತ್. ಅಂಚ ಆಯನ ಫ್ರೆಂಡ್ಸ್ ಕೊರ್ರೆ ಪೂರ ಉಂತ್ಲೆ ಪಾಡೊಡ್ಸಿ ಅವು ಬ್ಯಾಗಡ್ ಪಾಡ್ ಪಾಡೋಡು. ಅಂಚ ಆಯನ ಫ್ರೆಂಡ್ಸಿಗೆ ಮಾತ ಕೊರ್ರೆ ಏನ ಕ್ರಯಾನ್ಸ್ಗೆ ತೊಂದೆ. ಅವು ಪಂಡ ಎಲ್ಲ ಅಕ್ಲೆಗ್ ಕ್ಲಾಸ್ ಡೇನ ಪಾರ್ಟಿ ಉಂಡಿಗೆ ಫುಡ್ ಅಲೌಡ್ ಇಜ್ಜಿ, ಬೊಕ್ಕ ಟಾಯ್ಸ್ ಪೂರ ಅಲೌ ಇಜ್ಜಿ. ಏನಾಂಡಲ ಎಜುಕೇಷ್ನಲ್ ಥಿಂಗ್ಸ್ ಕೊರ್ರೆ. ಅಂಚ ಎಂಕಲ್ ಕ್ರಯಾನ್ಸ್ಗೆ ತೊಂಡ. ಯಾನ್ ಬುಕ್ಸ್ ಉಂತು ಇನಿ.
ಅವನು ತೆವ ಅಂತ ಬಂದ್ಪೆನ ಗೊತ್ತು ನಮಕು. ಆಯ್ತು, ಐತು ಒಂದಾಯ್ತು ಆರೆಂಜ್ ಉಂಡು.
ಅಂಚ ಅಂಚ ಕ್ರಯಾನ್ಸ್ ಪೂರ ಗೆತ್ತೊಂದ ಅತೆ.
ಓಕೆ.
ನನ್ನ ಪ್ಯಾಕ್ ಮಲ್ತದ ಬ್ಯಾಗ್ ದೀಪಿನಿ ಚೋಚೋನ್. ಎಲ್ಲ ಸ್ಕೂಲ್ ಕೊರ್ಲೆ ಮಾತೆರೆಗ್ಲ. ಏರೇ ಮಾತ ಕೊರ್ಪಾರ? ಏರ್ನ ಫ್ರೆಂಡ್ಸ್ನ ಪುದರ್ ಪಲ್ನೆ.
ಗೊತ್ತು ನಿಜ.
ಇತ್ತೆ ಪಂಡರತೆ ಪಲ್ನೆ, ಫ್ರೆಂಡ್ಸ್ನ ಪುದರ್ ಪಲ್ನೆ.
ಒಂದು ಈ ಅಂತ ಹಾಲು ಒಂದು ಗೊತ್ತು.
ಹವ ಏರ್ ಹವ?
ಹವ ಆಸನ್.
ಹವ.
ಆಸನ್.
ಬೊಕ್ಕ ಅಬತರ ಪಲ್ನೆ ಸಾಯ್ ತರ ಪಲ್ನೆ.
ಹಾ.
ಅಬತರ ಪಲ್ನೆ.
ಅಬ್ಬಕ್ಕ.
ಅಬತರ ಪನ್ಪಿನಿ, ಅಬುಬಕರ್ ಪನ್ಪಿನಿ. ಬೊಕ್ಕ ಎಲ್ಲ?
ಇಲ್ಲಿ ಸ್ಕೂಲ್ ಒಂದು ಜೋಕಲ್ ಒಂದು.
ಎಲ್ಲ ಬೇಗ ಲಕ್ಕೊಡು. ಎಲ್ಲ ಸಾಯಿ ಆಟೋಮೆಟಿಕ್ಲಿ ಬೇಗ ಲಕ್ಕುವೆರ್. ದಾಯಪಂಡ ರೆಗಿನಿ ಇದು ಪೂರ ಕೊನರುಂಡು ಗೊತ್ತುಂಡ. ಗುಡ್ ನೈಟ್ ಪಲ್ನೆ ಪೂರ ರೆಗ್ಲ. ಜೆಪ್ಪುಲೆ ಮಾತ ಪಲ್ನೆ.
ಕಿಸ್ कर लेंगे खाना secret secret okay.
Hi, ನಮಸ್ಕಾರ ಮಾತೆರೆಗ್ಲ. ಇನಿ ಇದುದ ಫಸ್ಟ್ ದಿನದ ರಜೆ. ಕಾಂಡೆಡ್ ದಿಂಚ ದಾಲ ಮಲ್ದುಜ, ಇಲ್ಲಡೆ ಇತ್ತ ಗಜನೆಲ್ಲ ಬತ್ತಿತ್ತೆರ್. ಅಂಚಿತ್ತೆ ಬಯ್ಯನಗ ಇಂಚನೆ ಪೊಕ್ಕಡೆ ತಿರ್ಗೊಂದು ಬತ್ತ. ಕನ್ನಡ ಸಂಘದ ಸತ್ಯನಾರಾಯಣ ಪೂಜೆ ಇತ್ತು, ನಮಕ್ ಪೋರ ಆದಿಜ್ಜಾಂಡ. ಅಂಚಿತ್ತೆ ಬಯ್ಯನಗ ಇಂಚಿ ಮನಮದ ಅಂಚಿ ಬತ್ತ. ಅಕ್ಕನಕ್ಲಿ ಪೂರ ಪೂಜೆದಲ್ಲಿ ಪೊಲ್ಲೆರ್. ಅಂಚ ಮೂಲು MRA restaurant ಉಂಡು, ದಾದಾಂಡಲ ತಿನ್ಕಂದು ಬತ್ತ. ಬಂಜಿ ಆಲ್ರೆಡಿ ಫುಲ್ ಉಂಡು ಇನಿ. ದಾಯಪಂಡ ಕಾಂಡೆಡ್ ದಿಂಚ ತಿನ್ಪಿನನೆ ಬೇಲೆ ಇಲ್ಲಡ್. ಅಂಚ ಐತೆ ಬಯ್ಯನಗ ಒಂಜಿ ರೌಂಡ್ ತಿರ್ಗೊಂದು ಬತ್ತೀನಿ. ಸಾಯಿ ಉಲ್ಲೇರು ಸಾಯಿ. ಹಾಯ್ ಸಾಯಿ.
ಗಜನ್ನ ಉಲ್ಲೇರು, ವಿನೀತ್ ಉಲ್ಲೆ, ಸಾಯಿ ಎಂಬಪ್ಪೆ ಎಂಬಪ್ಪಿ. ಸಾಯಿನ ವಾಟರ್ ಮೆಲನ್, ಮಮ್ಮನ ಲೆಮನ್ ಜ್ಯೂಸ್, ಲೆಮನ್ ಸೋಡಾ.
ಗ್ಲಾಸಾ?
ಅವು ಲೆಮನ್ ಸೋಡಾ. ನಮ್ಮ ಸೀ ಫುಡ್ ಬತ್ತುಂಡು.
ಹಾಯ್ ಬಾಯ್ ಮಾತೆಲ್ಲ.
ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ಇದ್ದದ ಸೆಕೆಂಡ್ ದಿನ. ಕೋಡೆಂಕಲ್ ಇಂಚನೆ ಪಿದೈ ಪೋದಿತ್ತ ವನಸ್ ಪೂರ ವನಸ್ ಮಲ್ದಜ. ಖಾಲಿ ಏನ ಪನ್ಪಿನಿ, ಫಿಶ್ ಪ್ಲಾಟೆಡ್ ತಿಂದದ ಸೀದಾ ಇಲ್ಲ ಬತ್ತ ಜೇದಿನಿ. ಅಂಚ ಅಂಚ ಇತ್ತೆ ಕಾಂಡೆ ಬ್ರೇಕ್ಫಾಸ್ಟ್ the plan ಉಂಡು. ಅಂಚ ಪಿದಾಡ್ದು ಪೋವೊಂದುಲ್ಲ. ಪೂರ ಪೋಯೆರ್ ಪಿದೈ. ಎಂಗ್ಲ ಸಾಯಿಗೊಂತೆ ತಾಕಂಡು ಶ್ರೀಖಂಡ್. ಜನನೇ ಜನ. ಎಂಗ್ಲ ಆಯುಷ್ ಬತ್ತದ ಜನನೇ ಜನ. ಎಂಗೆಲ್ಲ ಬ್ರೇಕ್ಫಾಸ್ಟ್ ಮಾತಾಂಡು. ನಾವು ದೂರ ಗೊತ್ತುಜಿ ಸೆಂಟ್ರಲ್ ಮಾರ್ಕೆಟ್ಗೆ. ನಮ್ಮ ಸೆಂಟ್ರಲ್ ಮಾರ್ಕೆಟ್ ಪೋರ್ನೆ ಪಿಟ್ಟಿ ನಮ್ಮನೆ ಗಜ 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 ಅಂತ. ಆಮೆ ಅಂದ್ ಗೊತ್ತಾ? ಎಂಕುಲು ಬ್ರೇಕ್ಫಾಸ್ಟ್ ಮಾತಾದಿತ್ತೆ ಮರೀನಾ ಮಾಲ್ ಅಂದುಂಡು, ಅಡೆ ಬತ್ತ. ಅಲ್ದೆ ಬುಲ್ಪುನ್ ದಾದಾಂಡು ಲೇಡೀಸ್ ಹೆಚ್ಚು ಹೆಚ್ಚು ಇನ್ನು ಮೆನ್ನ ಅಂದತೆ. ಶಾಪಿಂಗ್ ಒಂದುಂಡು ಲೀ ಕೂಪರ್ಡ್. ಮೇಡಮ್ ಕಾಸು ಗೆತ್ತೊಂದುಲ್ಲೇರ್ ಗೆತ್ತೊಂದುಲ್ಲೇರ್. ಶೋಕುಂಡು ಕಲೆಕ್ಷನ್ಸ್. ಅಂಡ ಓವು ನಮಗ್ ಬೋರ್ಡ್ ಆಯ್ತ ಸೈಜ್ ಜಂಕ್. ಎಂಕಲ್ ಆಟಕ್ ಬೈದಿಲ್ಲ ಕಾತನ್. ಆ ಬಾಲೆ ಮೂಲ್ ಜೈದಿನಿ ಒರಿ ಅವ್ಲು ಕುಲ್ದಿಂತುಲೆ. ಜೋಕುಲು ಮೂಲ್ ಗೊಬ್ಬೊಂದುಲ್ಲೆರ್. ಮೊಕ್ಕುಲೆಗ್ ಮೊಕ್ಕುಲು ಆಟಗ್ ಬೈದಿಲ್ಲ ಕಾತನ್. ನಮ್ಮೂಲೊರಿ ಕುಲೊಂದಿನ ಅಮ್ಮ ಓಲ್ ಮೊಕ್ಲೆಗ್ ಪೂರ ಕಾಟನ್ ಕ್ಯಾಂಡಿ ತಿಕ್ಕದಣ್ಣ ಅಮ್ಮ ದೆತ್ತು ಕೊರಿಯರ್. ಏ ನಾನ ಕೈಟ್ ಪೂರ ದೆತ್ತು ತಿಂಡ್ರಜ್ಜಿ. ಹಾಯ್, ಏನ್ ಚಲ್ಲರ? ನಾನು ತೂಜಿ. ಹಾ, ಯಾವ ವಿಡಿಯೋಗೆ ತಂದಿಲ್ಲ.
ಶೋಕೊಂಡು ಪೂರ ಪರ್ಲ್ ಇರ್ಮೆಲ್ಲ ಒಯ್ಪುಲೆ ಪೂರ ಊರುಂಡಿತ್ತು.
13 ಮೆಹಂದಿ ಬಿಡು.
ಏತ ತುಕೆ ಪ್ರೈಸ್ ತೋಜಲ್ಲ? ಏತ ಏತ ಏತ? 19.
19.
Exactly 19 9.5.
Full pearl.
ಒಂಜಿ ಏತು ₹2000 ಬರ್ಪುಣ ಅಂದಾತೆ ಆತೆ. ಏನೇ 9.5 ಏಪದ 4000 ಅತತ್ ಆಕ್ಚುಯಲ್ ಪ್ರೈಸ್ ಪೇಯಬಲ್ ಏತ್ ಒಂಜಿ 2000 ಆತೆ. 2000 is okay. ಐಕ್ 2000 ಓಕೆ. ಕಣ್ಣು ಮುಚ್ಚಿದ್ ಕೊರೊಲಿ. ಅಕ್ಕ ಸೆಟಪ್ ಮಲ್ತದಿ ಎರ್ದೆ ತೊನ್ನಕ್ಲೆ ಸುಲಭ ಆವಡ.
19 ಪ್ಲಸ್.
19 ಪ್ಲಸ್ ಐತೆ ಅತ್ತ 9.5 ಪ್ಲಸ್.
ನಾಲ್ವರು.
ಒಂಜಿ 14 15 ಬಿಡಿ ಅಂಡ್ ಎಂಕ್ಲೆ ಇಂದು ಸೋನಿ ಬಾಬಿಂದ ಇಂದು ಶೋಕ್ ಉಂಡು ವೈಟ್. ಹಾಯ್ ಸಾಯ್. ಏತ 75 ತಿಕ್ಕಂಡಿಯಾ ಮೇರೆಗ್ ಆತೇನಾ? ಉಂಡು ಟಿಕೆಟ್ ಐಕೆ ಆಡ. ಚಿಕನ್ ಏನೇನು ನಮ್ಮ ಮನಸ್ಸಿಗೆ ಬೈದ ಮಾಲ್ the ಪುರ ಅದು ಜನನೇ ಜನ. ನೂರು. ಹಾಯ್, ನಮಸ್ಕಾರ. ಎಂಕಲ್ನ ಈದದ ಸೆಕೆಂಡ್ ಸೆಕೆಂಡ್ ಆತ ಥರ್ಡ್ ಡೇ ಆತೇನಿ. ಥರ್ಡ್ ಡೇ ಬೀಚಿಗೆ ಬೈದ. ಹಾ, 9 ಗಂಟೆ ಟಿಕೆಟ್ ಗೆತ್ತ ನೋಡಿ. ಏನ ಇದು? ಏನ ಬುದರ್ ಬೀಚ್?
ಸಮಯ ಸಮಯ.
ಸಮ, ಆ ಸಮ ಬೇ ಬೀಚ್. 2 BD entry, 2 ಬಿಡಿಗೆ ಎಂಟ್ರಿ. ಹಾಂ, ಜೋಕ್ಲೆಟ್ ಹಾಂ ಅಬೌವ್ 5 ಇಯರ್ಸ್.
Above 5 years.
5 12 ದಾದ?
12, 12, ಅಬೌವ್ 12 ಇಯರ್ಸ್ ಮಾತ್ರ ಉಂಡು. ಅಬೌಟ್
ಅಬೌವ್ 12 ಇಯರ್ಸ್ ಉಂಟು, ಬಿಲೋ which. ಜನನೇ ಜನ.
ಹಾಲ್ ತೂಲೆಗೆ ಅನ್ಮೂಲಿಲ್ಲ. ಸಾಯಿ ನಾಯ್. ಸ್ಟ್ಯಾಂಡ್ ಹಿಡ್ಕೊ. ಎಂಗಲ ಶಾರ್ಕ್ ಮುರ್ಕೊಂಡು, ಶಾರ್ಕ್ ಆಯುಷ್ ಶಾರ್ಕ್ ಮುರ್ಕೊಂಡು ಒಂದು. ಹಾ.
ಅಲೆ ಬರ್ತದಲ್ಲ, ಅದಕ್ಕೆ ಕಾಣ್ತದೆ.
ಏನೋ?
ಬೆಳಕಾದ ಗಟ್ಟಿ.
ಏರ್ ಮಂದಿನಿ ಮಂದಿನ ನೀರು ಪೆಲಕಾಯ್ದ ಗಟ್ಟಿಗೆ ಬೆಚ್ಚ ಬೆಚ್ಚ ಉಂಟು. ಇನಿ ವರ್ಚ ಈರ್ ಮಂದಿನ ಒಕ್ಕ ಓಲ್ತ ಉರ್ದನಾ ಮಾಮಿನ? ಆಹಾ. ಇನ್ನೇನು ಹಲ್ವ ಆರೆ ಮಂದಿನ ಎಂದುಲ್ಲ ಹೋಮ್ ಮೇಡ್ ಹಲ್ವಾ.
ಬನಾದ ಬನಾನದ ಮಲ್ದಿರ.
Thanks to ಅಂಕಲ್ನ ಸಂಧ್ಯಾ ಮಾಮಿ. ಹೌದದೇ ಹೌದದೇ.
ಉಂಡು ಹಲೋ.
ಮೊಕುಲ್ ಜೆಲ್ಲಿ ಫಿಶ್ಗೆ ಮೊಕುಲ್ನ ಅಂದ ಜೆಲ್ಲಿ ಫಿಶ್ ಅಂದಿಯೋ ಜೆಲ್ಲಿ ಫಿಶ್ ಟಚ್ ಮಲ್ಪೊಡ್ಚಿ.
ಚಲೋ, ಬಾಯ್ ಬಾಯ್ ಪನ್ನೆ. ಏ, ಒಂದು ತಾಗುಂಡು ಧೀರ ಬಳ್ಳಿ ಒಂದು ಅವು ಧೀರ ಬಳ್ಳಿ.
ಡೇಂಜರ್ ಸಾಯೋ.
ಡೇಂಜರ್ ಡೇಂಜರ್ ತಾಗುಂಡು. ಹಾಸ್ಪಿಟಲ್ ಬೋರಂಡ, ಹಾಸ್ಪಿಟಲ್ ಬೋರಂಡ, ಬೋರಂಡ ಹಾಸ್ಪಿಟಲ್.
ಡಾಕ್ಟರ್ ಬೊಕ್ಕ.
ಇಂಜೆಕ್ಷನ್ ಇಂಜೆಕ್ಷನ್ ಬೋರ್ಡೇರೆ ಅಣ್ಣ, ಇಂಜೆಕ್ಷನ್ ಬೋರ್ಡೇರೆ ಮುಡ್ಚತ್ತು ದಕ್ಕು. ಚಲೋ, ಬಾಯ್ ಬಾಯ್ ಬನ್ನಿ.
<laughs> ಸಿ you ಟುಮಾರೋಗೆ ಜೆಲ್ಲಿ ಫಿಶ್ ಮನೆ ಇಲ್ಲಡ. ಪೂರ ಪಿದಡೊಂದುಲ್ಲೆರು. ನಮ್ಮ ಏನ ಟಿಕೆಟ್ ಪ್ರೈಸ್ ಕೊಡ್ದಿಪ್ಪ, ಆ ಪ್ರೈಸ್ದ ಏನಾಂಡಲ ಜ್ಯೂಸ್ ಅತ್ತಂಡ ಸ್ಯಾಂಡ್ವಿಚಸ್ ಅಂಚ ಪೂರ ದಾದಂಡಲ ರಿದಿಮ್ ಮನ್ಪೊಲಿ. ಅಂಚ ನಮ್ಮ ಪೋಂದುಲ್ಲ.